ಗುರು ಯಲ್ಲಾಲಿಂಗಾಯ ನಮಃ.
ಮಾತಾಡ್ಬೇಕು.
ಇವತ್ತು ಸುಕ್ಷೇತ್ರ ಮುಗಳಖೋಡ ಮಹಾಮಠದಲ್ಲಿ ಪ್ರತಿ ತಿಂಗಳದ ಒಂದು ಅಮಾವಾಸ್ಯೆಯ ಶುಭ ದಿನದಂದು ಶ್ರೀಮಠಕ್ಕೆ ನಾನಾ ಭಾಗದಿಂದ ಸುಮಾರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಗುರುಗಳ ದರ್ಶನವನ್ನು ಪಡೆದುಕೊಂಡು ಹೋಗ್ತಕ್ಕಂಥ ಒಂದು ಪರಂಪರೆಯನ್ನು ಇವತ್ತಿಗೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು. ಇವತ್ತು ಮುಗಳಖೋಡದ ನಮ್ಮ ಗ್ರಾಮದ ಎಲ್ಲ ಸಮಸ್ತ ಶ್ರೀಮಠದ ಭಕ್ತರ ಇಚ್ಛೆ ಮತ್ತು ಗ್ರಾಮದ ಗ್ರಾಮಸ್ಥರ ಇಚ್ಛೆ, ಮುಗಳಖೋಡ ಒಂದು ಪುಣ್ಯಕ್ಷೇತ್ರ ಆಗಿರುವುದರಿಂದ ಮುಗಳಖೋಡ ಇದೊಂದು ಪವಿತ್ರವಾಗಿರುವಂಥ ಕ್ಷೇತ್ರ ಇರುವುದರಿಂದ ಜಗತ್ತಿನಲ್ಲಿ ತನ್ನದೇ ಆಗಿರುವಂಥ ಪ್ರಭಾವ ಮತ್ತು ಈ ಶಕ್ತಿಯ ಮಹಿಮೆಯನ್ನು ನಾಡಿನಾದ್ಯಂತ ಇದ ಈ ಮುಗಳಖೋಡ ಮಹಾಮಠದ ಮಹಿಮೆಯನ್ನು ಚಿರಪರಿಚಿತ ಆಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಏನು ಜಿಲ್ಲೆಗಳನ್ನು ವಿಂಗಡಣೆಯನ್ನು ಆಗ್ತಾ ಇದ್ದಾವೆ. ಆ ಜಿಲ್ಲೆಯನ್ನು ವಿಂಗಡಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮುಗಳಖೋಡು ಕೂಡ ಇವತ್ತು ಬಹಳ ಪ್ರಭಾವಿಯನ್ನು ಹೊಂದಿರತಕ್ಕಂಥ ಕ್ಷೇತ್ರ ಆಗಿರೋದ್ರಿಂದ ನಮ್ಮೆಲ್ಲ ಮುಗಳಖೋಡು ಜನರ ಒಂದು ಭಾವನೆ ಏನು ಅಂತಂದರೆ, ಇದೊಂದು ಪುಣ್ಯಕ್ಷೇತ್ರಕ್ಕೆ ಇನ್ನಿಷ್ಟು ಮೂಲಭೂತ ಸೌಕರ್ಯದ ಒಂದು ವ್ಯವಸ್ಥೆಯನ್ನು ಆಗಬೇಕು ಅಂತಂದರೆ ಮುಗಳಖೋಡ ಇದು ತಾಲೂಕಾ ಕೇಂದ್ರ ಸ್ಥಾನ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ಗ್ರಾಮಸ್ಥರ ಇಚ್ಛೆ ಆಗಿರ್ತಕ್ಕಂಥದ್ದು. ನಿಜವಾಗಿಯೂ ಕೂಡ ಒಂದು ತಾಲೂಕಕ್ಕೆ ಒಂದು ವಿಶೇಷವಾದಂಥ ಮೆರುಗನ್ನು ಬರಬೇಕು ಅಂತಂದರೆ ಇವತ್ತು ಯಲ್ಲಾಲಿಂಗ ಪ್ರಭುಗಳು ಸ್ಥಾಪನೆ ಮಾಡಿರುವಂಥ ಈ ಪುಣ್ಯಕ್ಷೇತ್ರದಿಂದ ಬಹುಶಃ ಮುಗಳಖೋಡ ಒಂದು ತಾಲೂಕು ಕೇಂದ್ರ ಆದರೆ ಇನ್ನೂ ಇಷ್ಟು ಮುಗಳಖೋಡಕ್ಕೆ ಒಂದು ವಿಶೇಷವಾದಂಥ ಮೆರುಗನ್ನು ಬರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಸರ್ಕಾರಕ್ಕೆ ಬೇಕಾದಂಥ ಸ್ಥಳದ ಅವಕಾಶ ಇರ್ಬೋದು, ಜನಸಂಖ್ಯೆಯ ವಿಚಾರವನ್ನು ತೆಗೆದುಕೊಂಡ್ರೆ ಇರ್ಬೋದು, ಒಂದು ಪುಣ್ಯಕ್ಷೇತ್ರ ಪ್ರಭಾವಿಯನ್ನು ಹೊಂದಿರತಕ್ಕಂಥದ್ದಾಗಿರ್ಬೋದು. ಇದನ್ನೆಲ್ಲ ನೋಡಿದಾಗ ನಮ್ಮ ಮುಗಳಖೋಡ ಕೂಡ ತಾಲೂಕಾ ಒಂದು ಕೇಂದ್ರ ಸ್ಥಾನ ಆಗಬೇಕು ಅನ್ನುವಂಥ ಅಪೇಕ್ಷೆ ಅದೆಲ್ಲ ಗ್ರಾಮಸ್ಥರದ ಇರೋದರಿಂದ ಎಲ್ಲ ಗ್ರಾಮಸ್ಥರು ನನಗೆ ಬಂದು ವಿಶೇಷವಾದಂಥ ವಿಚಾರವನ್ನು ತಿಳಿಸಿ ತಾವು ಕೂಡ ಇದಕ್ಕೆ ಆಶೀರ್ವಾದ ಮಾಡಬೇಕು, ತಾವು ಕೂಡ ಸರ್ಕಾರಕ್ಕೆ ಒಂದು ವಿಶೇಷವಾದಂಥ ಈ ಕ್ಷೇತ್ರದ ಬಗ್ಗೆ ತಾಲೂಕು ಕೇಂದ್ರ ಮಾಡಲಿಕ್ಕೆ ತಾವು ಕೂಡ ಒತ್ತಾಯವನ್ನು ಮಾಡಬೇಕು ಅನ್ನುವಂಥ ಮನವಿಯನ್ನು ನನ್ನ ಗ್ರಾಮದ ಎಲ್ಲ ಭಕ್ತರು, ಗ್ರಾಮಸ್ಥರೆಲ್ಲರೂ, ಪುರಸಭೆ ಎಲ್ಲ ಸರ್ವ ಸದಸ್ಯರು ಬಂದು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಮುಗಳಖೋಡ ತಾಲೂಕಾ ಆಗಬೇಕು ಅನ್ನುವಂಥದ್ದು ಮುಗಳಖೋಡ ಗ್ರಾಮಸ್ಥರ ಇಚ್ಛೆ, ಹಾರುಗೇರಿ ಆಗಬೇಕು ಅಂತ ಹಾರುಗೇರಿ ಗ್ರಾಮಸ್ಥರ ಇಚ್ಛೆ, ಕುಡಚಿ ಗ್ರಾಮದವರು ಅವ್ರದ್ದು ಆಗಬೇಕು ಅಂತ ಇಚ್ಛೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರದ್ದು ಕೂಡ ಒಂದು ತಾಲೂಕು ಆಯಿತು ಅಂತಂದರೆ ಅವರ ಗ್ರಾಮ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಒಂದು ಭಾವನೆ ಸ್ವಾಭಾವಿಕವಾಗಿ ಎಲ್ಲರಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಯಾವುದೇ ಒಂದು ತಾಲೂಕು ಆದರೂ ಕೂಡ ಇವತ್ತು ನಾವು ವಿರೋಧವಾಗಿ ಹೋರಾಟವನ್ನು ಮಾಡಿ ಜಗಳವನ್ನು ಮಾಡಿಕೊಂಡು ಮನಸ್ತಾಪವನ್ನು ಮಾಡಿಕೊಂಡು ಇವತ್ತು ಯಾರೂ ಕೂಡ ಆ ಹಂತ ವ್ಯವಸ್ಥೆಗೆ ಮುಂದಾಗಲಿಕ್ಕೆ ಹೋಗಬಾರ್ದು ಅನ್ನುವಂಥ ವಿಚಾರವನ್ನು ನಾನು ಹೇಳಿದೆ. ಕಾರಣ ಏನು ಅಂತಂದರೆ, ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ಯಾವುದೇ ಒಂದು ತಾಲೂಕು ಕ್ಷೇತ್ರ ಆಗಲಿ ಅದಕ್ಕೆ ಎಲ್ಲರ ಸಹಕಾರ ಇರಬೇಕು ಅನ್ನುವಂಥದ್ದು. ಮುಗಳಖೋಡ ಇದ್ದರೆ ಕುಡ್ಚಿಯವ್ರದ್ದು ಇರಬೇಕು, ಹಾರುಗೇರಿಯವ್ರದ್ದು ಇರಬೇಕು, ಇನ್ನು ಅವ್ರದ್ದು ಆಯಿತು ಅಂದರೆ ನಮ್ಮೆಲ್ಲರದ ಸಹಕಾರ ಇರಬೇಕು. ಹಾಗಾಗಿ ಪರಸ್ಪರ ಪ್ರೀತಿಯಿಂದ ಮಾಡ್ತಕ್ಕಂಥ ಈ ಕಾರ್ಯ ಆಗಿರೋದ್ರಿಂದ ನಾನು ನಮ್ಮೆಲ್ಲ ಗ್ರಾಮಸ್ಥರಿಗೆ ಹೇಳಿರ್ತಕ್ಕಂಥದ್ದು ಏನಂದರೆ, ಸೌಹಾರ್ದತೆಯಿಂದ ಈ ಒಂದು ಕಾರ್ಯವನ್ನು ನಾವು ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅದರ ಜೊತೆಗೆ ಪೂಜ್ಯ ಗುರುಗಳ ಗದ್ಗೆ ಭಾಳ ಜಾಗೃತವಾಗಿದೆ. ಹಾಗಾಗಿ ನೀವೆಲ್ಲರೂ ಗದ್ಗೆಗೆ ಸಂಕಲ್ಪವನ್ನು ಮಾಡಿರಿ. ಗುರುಗಳ ಇಚ್ಛೆ ಇತ್ತು ಅಂತಂದರೆ ನೂರಕ್ಕೆ ನೂರು ಮುಗಳಖೋಡ ತಾಲೂಕು ಆಗ್ತದೆ ಅನ್ನುವಂಥ ವಿಚಾರ ಕೂಡ ಹೇಳಿದ್ದೇನೆ. ಆದರೂ ಕೂಡ ಯಾವುದೇ ತಾಲೂಕು ಆದರೂ ಕೂಡ ಎಲ್ಲರಿಗೂ ಕೂಡ ಗುರುಕೃಪೆ, ಶ್ರೀಮಠದ ಆಶೀರ್ವಾದ ಯಾವಾಗಲೂ ಇರ್ತದೆ. ಈ ಒಂದು ಹೋರಾಟ ಶಾಂತಿಯಿಂದ ಪ್ರೀತಿಯಿಂದ ಆಗಲಿ ಅನ್ನುವಂಥದ್ದೇ ನನ್ನ ಇಚ್ಛೆ. ಹೀಗಾಗಿ ಈ ಹೋರಾಟ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ.
ಏ ಬರ್ತಂತ್ರಿ ಒಂದು ಸ್ವಲ್ಪ ಮುಗುಳ್ ಕೊಡ್ದಾಗ್ರಿ.
ಏಳು ಕೋಟಿ ಏಳು ಕೋಟಿ ಎಲ್ಲ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜ್ ಕಿ ಜೈ. ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ.
ಪರಮ ಪೂಜ್ಯ ಮುರುಘರಾಜೇಂದ್ರ ಮಹಾರಾಜ್ ಕಿ ಜೈ. ಏಳು ಕೋಟಿ ಏಳು ಕೋಟಿ
ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜ್ ಕಿ ಜೈ.
ಸುಕ್ಷೇತ್ರ ಮುಗಳಖೋಡ ತಾಲೂಕಾ ಹೋರಾಟ ಸಮಿತಿಗೆ, ಹೋರಾಟ ಸಮಿತಿಗೆ.
ಜಯವಾಗಲಿ. ಜಯವಾಗಲಿ.